ರಾಜ್ಯದಲ್ಲಿ ಎರಡೆರಡು ಬಿಜೆಪಿಗಳಿವೆಯಾ? ಪ್ರತಿಯೊಂದಕ್ಕೂ ಇಲ್ಲಿ ಬಿಜೆಪಿಯಿಂದ ಎರಡೆರಡು ಪ್ರತ್ಯೇಕ ಹೋರಾಟಗಳು ಯಾಕೆ ನಡೀತಿವೆ? ಒಂದು ಯತ್ನಾಳ್ ಬಿಜೆಪಿ, ಮತ್ತೊಂದು ವಿಜೇಂದ್ರ ಬಿಜೆಪಿ ಅಂತ ಎರಡು ಬಿಜೆಪಿಗಳು ಒಟ್ಟೊಟ್ಟಿಗೆ ಇಲ್ಲಿ ಕಾರ್ಯಾಚರಿಸ್ತಾ ಇವ್ಯಾ? ಯತ್ನಾಳ್ ಮಾಡ್ತಾ ಇರೋದು ಪಕ್ಷ ವಿರೋಧಿ ಚಟುವಟಿಕೆ ಅಂತಾದ್ರೆ ಅವರ ಕಾರ್ಯಕ್ರಮ ಹೋರಾಟಗಳಿಗೆ ಕೇಂದ್ರ ಬಿಜೆಪಿ ನಾಯಕರು, ಕೇಂದ್ರ ಸಚಿವರು ಯಾಕೆ ಬರ್ತಾ ಇದ್ದಾರೆ? ವಿಜೇಂದ್ರ ಅವರನ್ನ ಇಟ್ಕೊಂಡೇ ರಾಜ್ಯದಲ್ಲಿ ಯತ್ನಾಳ್ ನೇತೃತ್ವದ ಪರ್ಯಾಯ ಬಿಜೆಪಿ ಕಟ್ಟೋದು ವರಿಷ್ಠರ ಬಯಕೆನಾ? ಈಗ ವಕ್ಫ್ ವಿವಾದದ ಬಗ್ಗೆ ಬಿಜೆಪಿಯಲ್ಲಿ ಎರಡೆರಡು ಬೇರೆ ಬೇರೆನೇ ಹೋರಾಟ ಅಭಿಯಾನ ಪ್ರಾರಂಭ ಆಗಿರೋದ್ರ ಹಿಂದಿರುವ ಮಸಲತ್ತೇನು? ಇದೆಲ್ಲ ಎಲ್ಲಿಗೆ ಹೋಗಿ ತಲುಪಲಿದೆ? ರಾಜ್ಯ ಬಿಜೆಪಿ ಉಪಚುನಾವಣೆ ಹೊತ್ತಲ್ಲಿ ಸೃಷ್ಟಿಸಿದ ವಕ್ಫ್ ವಿವಾದವನ್ನ ಹಸಿಯಾಗಿಡೋಕೆ ಪ್ರಯತ್ನ ನಡೆಸ್ತಾ ಇದ್ದಂತೆ ರಾಜ್ಯಾಧ್ಯಕ್ಷ B. Y. Vijayendra ನಾಯಕತ್ವದ ವಿರುದ್ಧ ಯತ್ನಾಳ್ ಸೇರಿದಂತೆ ಬಿಜೆಪಿಯ ಕೆಲವು ನಾಯಕರಿರುವ ಬಣ BSY ಕುಟುಂಬ ಮತ್ತು ಆಪ್ತರಿಂದ ದೂರ ನಿಂತು ಬೇರೆನೇ ಹೋರಾಟ ಮಾಡುವುದಾಗಿ ಹೇಳಿದ್ದು ಸದ್ಯ ರಾಜ್ಯ ಬಿಜೆಪಿಗೆ ಇಕ್ಕಟ್ಟಿನ ಸ್ಥಿತಿ ನಿರ್ಮಾಣವಾಗಿದೆ. ಉಪಚುನಾವಣೆ ಬೆನ್ನಲ್ಲೇ ರಾಜ್ಯ ಬಿಜೆಪಿಯಲ್ಲಿ ಚಟುವಟಿಕೆಗಳು ಬಿರುಸಿನಿಂದ ಮುಂದುವರೆದಿವೆ. B. Y. Vijayendra ವಿರುದ್ಧ ಅಸಮಾಧಾನಿತರು ಹಿರಿಯ ಶಾಸಕ Basangouda Patil Yatnal ನೇತೃತ್ವದಲ್ಲಿ ಪ್ರತ್ಯೇಕ ಸಭೆ ನಡೆಸಿ ವಕ್ಫ್ ಆಸ್ತಿ ಕುರಿತಂತೆ ಜನಾಂದೋಲನ ನಡೆಸೋಕೆ ತೀರ್ಮಾನ ಕೈಗೊಂಡಿದ್ದಾರಂತೆ. ವಕ್ಫ್ ಬೋರ್ಡ್ ಮೂಲಕ ರೈತರ ಜಮೀನಿಗೆ ನೋಟಿಸ್ ನೀಡುತ್ತಿರುವ ಸರ್ಕಾರದ ವಿರುದ್ಧ ಇದೇ ತಿಂಗಳ 25ರಿಂದ ಡಿಸೆಂಬರ್ 25ರವರೆಗೆ ಬೀದರ್ನಿಂದ ಯತ್ನಾಳ್ ಅವರ ನೇತೃತ್ವದಲ್ಲಿ ಜನಜಾಗೃತಿ ಅಭಿಯಾನ ನಡೆಸೋಕೆ ನಿರ್ಧರಿಸಲಾಗಿದೆ. ಶುಕ್ರವಾರ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆ ನಡೆದಿತ್ತು. ಯತ್ನಾಳ್ ಜೊತೆಗೆ ಮಾಜಿ ಸಚಿವರಾದ ramesh jarkiholi, ಅರವಿಂದ ಲಿಂಬಾವಳಿ ಮತ್ತಿತರರು ಪಾಲ್ಗೊಂಡಿದ್ರು. ಸಭೆ ಬಳಿಕ ಮಾತನಾಡಿದ ಅರವಿಂದ ಲಿಂಬಾವಳಿ, ವಕ್ಫ್ ಆಸ್ತಿ ಕುರಿತಂತೆ ಜನರಿಗೆ ತೊಂದರೆ ಆಗ್ತಿರುವ ಬಗ್ಗೆ ಗಮನಕ್ಕೆ ಬಂದಿದೆ. ಯತ್ನಾಳ್ ಅವರು ವಿಜಯಪುರದಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ರು. ಅವರ ಹೋರಾಟದ ಪರಿಣಾಮವಾಗಿ ಕೇಂದ್ರದ ಜಂಟಿ ಸಂಸದೀಯ ಸಮಿತಿಯ ಅಧ್ಯಕ್ಷರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಈ ತಿಂಗಳ 25ರಿಂದ ಡಿಸೆಂಬರ್ 25ರವರೆಗೂ ಒಂದು ತಿಂಗಳ ಕಾಲ ಜನಜಾಗೃತಿ ಅಭಿಯಾನ ಮಾಡ್ತೇವೆ. ಬೀದರ್ ಜಿಲ್ಲೆಯಿಂದ ಅಭಿಯಾನ ಪ್ರಾರಂಭವಾಗಿ ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆಯ ಮೂಲಕ ಸಾಗಲಿದೆ ಅಂತ ಮಾಹಿತಿ ನೀಡಿದ್ದಾರೆ. ವಕ್ಫ್ ಜನಜಾಗೃತಿ ಅಭಿಯಾನಕ್ಕೆ ರಾಜ್ಯಾಧ್ಯಕ್ಷ B. Y. Vijayendra ಭಾಗಿಯಾಗ್ತಾರಾ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಯತ್ನಾಳ್, ರಾಜ್ಯಾಧ್ಯಕ್ಷರಾದಿಯಾಗಿ ಯಾರೇ ಆದ್ರೂ ಕಳಕಳಿ ಇದ್ರೆ ಬರ್ಲಿ, ಇಲ್ಲ ಅಂತಂದ್ರೆ ಬಿಡ್ಲಿ ಅಂತ ಹೇಳೋ ಮೂಲಕ B. Y. Vijayendra ನಾಯಕತ್ವಕ್ಕೆ ನೇರವಾಗಿಯೇ ಕುಟುಕಿದ್ದಾರೆ.
ನೋಡ್ರಿ, ಅನುಮತಿ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ. ನಾವು ಎಂದೂ ವಾಲ್ಮೀಕಿ ಇದರಲ್ಲಿ ಅನುಮತಿ ಕೇಳಿದ್ದೀವಿ, ಕೊಡಲಿಲ್ಲ. ಈಗ ನಾವು ಜನಹಿತದಿಂದ ನಮ್ಮ ಪಕ್ಷ ಈಗಾಗಲೇ ಕೇಂದ್ರ ಅಮೆಂಡ್ಮೆಂಟ್ ಮಾಡೋದ್ರ ಮೂಲಕ ಬಿಲ್ ಏನು ಪಾರ್ಲಿಮೆಂಟ್ನಲ್ಲಿ ತಂದಾರೆ. ಪ್ರಧಾನಮಂತ್ರಿಗಳು ಸಹ ಅದಕ್ಕೆ ಧ್ವನಿಗೂಡಿಸಿದ್ದಾರೆ, ನಮ್ಮ ಗೃಹ ಮಂತ್ರಿಗಳು ಧ್ವನಿಗೂಡಿಸಿದ್ದಾರೆ. ಇದರ ಅರ್ಥ ಭಾರತೀಯ ಜನತಾ ಪಾರ್ಟಿ ನಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಇದೆ. ಯಾರಿಗೆ ಜನರ ಬಗ್ಗೆ, ರೈತರ ಬಗ್ಗೆ, ಮಠ ಮಂದಿರಗಳ ಬಗ್ಗೆ, ಸರ್ಕಾರಿ ಜಮೀನುಗಳ ಬಗ್ಗೆ ಯಾರಿಗೆ ಕಳಕಳಿ ಇದೆ, ಅದು ಯಾವುದೇ ಪಕ್ಷದವರಿದ್ದರೂ ಜಾಯ್ನ್ ಆಗ್ಬೋದು. ಇವತ್ತು ಇವನ್ ಕಾಂಗ್ರೆಸ್ MPಗಳು ಸಹಿತ ಘೋಷಣೆ ಮಾಡ್ಬೇಕು. ಬೇಕಾದ್ರೆ ಹೇಗಂತಂದರೆ, ನಾವು ಏನು ಕೇಂದ್ರ ಸರ್ಕಾರ ತಂದಂಥ ವಕಫ್ ಅಮೆಂಡ್ಮೆಂಟ್ ಬಿಲ್ಲಿಗೆ ನಾವು ಬೆಂಬಲ ಕೊಡ್ತೀವಿ. ನಮ್ಮ ಬೆಂಬಲ ಅಲ್ಲಿ ಕೈ ಎತ್ತು ಆಗುವುದಿಲ್ಲ ಅಂದರೆ ನಾವು ಅಬ್ಸೆಂಟ್ ಉಳಿತೀವಿ. ಯಾಕಂದರೆ ಎಲ್ಲ ಈ ಜನ ಓಟ್ ಹಾಕಿದ ಮ್ಯಾಗನೇ ಅವರು MP ಆಗಿದ್ದು. ಅದನ್ನು ನಾನು ಹೇಳ್ತೀನಿ, MPಗಳಿಗೂ ವಿನಂತಿ ಮಾಡ್ಕೋತೀನಿ, ಕಾಂಗ್ರೆಸ್ಸು JDS MLAಗಳಿಗೂ ವಿನಂತಿ ಮಾಡ್ಕೋತೀನಿ. ನಿಮಗೆ ಈ ಜನರ ಬಗ್ಗೆ ಕಳಕಳಿದ್ರೆ ನೀವು ಬಂದು ಭಾಗವಹಿಸಿ. ನಾವು ಇದನ್ನ ನೇತೃತ್ವ ಭಾರತೀಯ ಜನತಾ ಪಾರ್ಟಿ ತೊಗೊಂಡಿದ್ದೀವಿ. ಯಾವುದೇ ಒಬ್ಬ ವ್ಯಕ್ತಿ ಅಲ್ಲ, ಸಮಗ್ರ ಭಾರತೀಯ ಜನತಾ ಪಾರ್ಟಿ ಯಾವ ಮುಖಂಡರು ರಾಜ್ಯ ಅಧ್ಯಕ್ಷ ಆಗಿ ಆದಿಯಾಗಿ ಕಳಕಳಿ ಇದ್ರೆ ಬರಲಿ, ಇಲ್ಲಾಂದ್ರೆ ಬಿಡಲಿ.
ವಕ್ಫ್ ವಿಚಾರದಲ್ಲಿ ಕರ್ನಾಟಕದಲ್ಲಿ ಜನಜಾಗೃತಿ ಮಾಡುವ ಅವಶ್ಯಕತೆ ಇದೆ. ಜನಜಾಗೃತಿ ಮೂಲಕ ಜಂಟಿ ಸಂಸದೀಯ ಸಮಿತಿಗೆ ವರದಿಯನ್ನ ನೀಡ್ತೇವೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಡಿಯೂರಪ್ಪ, ಬೊಮ್ಮಾಯಿ ಸೇರಿ ಯಾರೇ ವಕ್ಫ್ನಿಂದ ನೋಟಿಸ್ ಕೊಟ್ಟಿದ್ರೂ ನಮ್ಮ ಸಮರ್ಥನೆ ಇಲ್ವೇ ಇಲ್ಲ. ನಮ್ಮ ಹೋರಾಟದ ಉದ್ದೇಶ ಟ್ರಿಬ್ಯುನಲ್ ರದ್ದಾಗಬೇಕು ಅಂದಿದ್ದಾರೆ ಯತ್ನಾಳ್. ಈ ಜನಜಾಗೃತಿ ಅಭಿಯಾನಕ್ಕೆ ಪಕ್ಷದ ಕೇಂದ್ರ ಸಮಿತಿಯ ಅನುಮತಿ ಪ್ರಶ್ನೆ ಇಲ್ಲಿ ಉದ್ಭವಿಸೋದಿಲ್ಲ. ಈಗಾಗಲೇ ನಮ್ಮ ಪ್ರಧಾನಿ, ಗೃಹ ಸಚಿವರು ಧ್ವನಿಗೂಡಿಸಿದ್ದಾರೆ. ಇದು ಬಿಜೆಪಿಯಿಂದ ಮಾಡ್ತಿರುವ ಹೋರಾಟ. ನಮ್ಮ ಹೋರಾಟಕ್ಕೆ ಕೇಂದ್ರ ಸಚಿವರು ಬಂದಿದ್ರು. ಅವರು ಬಂದಿದ್ದು ನಮ್ಮ ಹೋರಾಟಕ್ಕೆ ಬೆಂಬಲ ಇದೆ ಅಂತ ಅಲ್ವಾ ಅಂತ ಹೇಳಿದ್ದಾರೆ. ಇದೇ ವೇಳೆ ವಕ್ಫ್ ಆಸ್ತಿ ಕುರಿತಂತೆ ಪಕ್ಷದ ಅತೃಪ್ತ ನಾಯಕರು ಜನಜಾಗೃತಿ ಅಭಿಯಾನ ನಡೆಸೋದಾಗಿ ಘೋಷಣೆ ಮಾಡಿದ ಬೆನ್ನಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ B. Y. Vijayendra ಅವರು ನೈಜ ವರದಿ ಸಂಗ್ರಹಿಸುವ ಸಂಬಂಧ 3 ತಂಡಗಳನ್ನು ರಚಿಸಿದ್ದಾರೆ. ಯತ್ನಾಳ್ ನೇತೃತ್ವದಲ್ಲಿ ಅತೃಪ್ತ ನಾಯಕರು ಸಭೆ ಸೇರಿ ವಕ್ಫ್ ಆಸ್ತಿ ಕುರಿತು ಜನಜಾಗೃತಿ ಅಭಿಯಾನ ನಡೆಸುವ ತೀರ್ಮಾನ ಪ್ರಕಟಿಸಿದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ವಿಜಯೇಂದ್ರ ಅವರು ಪಕ್ಷದ ಮುಖಂಡರೊಂದಿಗೆ ಚರ್ಚಿಸಿ ತಂಡಗಳನ್ನು ರಚಿಸುವ ನಿರ್ಧಾರ ಪ್ರಕಟಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಮತ್ತು ಪರಿಷತ್ತಿನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ 3 ತಂಡಗಳನ್ನು ರಚಿಸಲಾಗಿದೆ. ಒಂದು ತಂಡದಲ್ಲಿ ಸ್ವತಃ ವಿಜಯೇಂದ್ರ ಸದಸ್ಯರಾಗಿದ್ದು, ಇನ್ನಿತರ ನಾಯಕರನ್ನ ಅವರು ಸದಸ್ಯರು, ಸಂಯೋಜಕರನ್ನ ನೇಮಿಸಿ ಆದೇಶಿಸಿದ್ದಾರೆ. ತಂಡ ಒಂದರ ಸದಸ್ಯರಾಗಿ B Y. Vijayendra, Pralhad Joshi, Jagadish Shettar, Bhagwanth Khuba, doctor CN Ashwathnarayan, Murugesh Nirani, B Sriramulu, Ramesh Jarkiholi, Iranna Kadadi, Halappa Achar, Sunil Valyapure, MG Jirli, ಸಂಚಾಲಕ ಪಿ ರಾಜೀವ್ ಇದ್ದಾರೆ. ಸಂಯೋಜಕರಾಗಿ ಅರುಣ್ ಶಹಾಪುರ, ಹರೀಶ್ ಪೂಂಜಾ, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ನೇಮಕ ಮಾಡಲಾಗಿದ್ದು, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ, ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಈ ತಂಡ ಪ್ರವಾಸ ಕೈಗೊಳ್ಳಲಿದೆ. ತಂಡ ಎರಡರ ಸದಸ್ಯರಾಗಿ R Ashok, Basavaraj Bommai, Shobha Karandlaje, Basangouda Patil Yatnal, Raju Gowda, MP Renukacharya, N Mahesh, Doddanagouda Patil, Bharathi Shetty, Vasanth Kumar, doctor BC Naveen Kumar ಇದ್ದಾರೆ. ಸಂಚಾಲಕರಾಗಿ ಜೆ ಪ್ರೀತಂ ಗೌಡ ಮತ್ತು ಸಂಯೋಜಕರಾಗಿ ವಿನಯ್ ಬಿದರೆ, ಡಿಎಸ್ ಅರುಣ್, ಲಕ್ಷ್ಮೀ ಅಶ್ವಿನ್ ಗೌಡ ಅವರನ್ನು ನೇಮಕ ಮಾಡಲಾಗಿದ್ದು, ಈ ತಂಡ ಚಾಮರಾಜನಗರ, ಮೈಸೂರು ನಗರ, ಮೈಸೂರು ಗ್ರಾಮಾಂತರ, ಮಂಡ್ಯ, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಳ್ಳಲಿದೆ. ಇನ್ನು ತಂಡ ಮೂರರಲ್ಲಿ ಸದಸ್ಯರಾಗಿ Chalavadi Narayanaswamy, DV Sadananda Gowda, V Somanna, CT Ravi, Nalin Kumar Kateel, Aravinda Limbavali, N Muniswamy, Araga Jnanendra, BC Patil, YA Narayanaswamy, Vivek Subbareddy, ಸಂಚಾಲಕರಾಗಿ ವಿ ಸುನಿಲ್ ಕುಮಾರ್ ಇದ್ದಾರೆ. ಸಂಯೋಜಕರಾಗಿ ಅಶ್ವಥ್ ನಾರಾಯಣ್, ತಮ್ಮೇಶ್ ಗೌಡ, ಅಂಬಿಕಾ ಹುಲಿನಾಯ್ಕರ್ ನೇಮಕಗೊಂಡಿದ್ದು, ಮೂರನೇ ತಂಡ ರಾಮನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಮಧುಗಿರಿ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಳ್ಳಲಿದೆ. ಇದೇ ವೇಳೆ ವಕ್ಫ್ ವಿರುದ್ಧ ಯಾರೇ ಹೋರಾಟ ಮಾಡಿದ್ರೂ ನಮ್ಮ ಬೆಂಬಲ ಇದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ B. Y. Vijayendra ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.